ನನ್ನನ್ನು ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಕೆಲವು ಜನಪ್ರತಿನಿಧಿಗಳು ರೆಕಮೆಂಡ್ ಮಾಡಿದರು. ಮಾಡಿದ್ರಿಂದ ಇವತ್ತು ಈ ಹುದ್ದೆಯನ್ನು ಅಲಂಕರಿಸಿ ಈ ನನ್ನ ಅನುಭವ ಏನಾಗಿದೆ, ಅನೇಕ ಬೆಳೆಗಾರರಿಗೆ ಅದು ಮತ್ತೆ ಇಂಪ್ಲಿಮೆಂಟಿಗೆ ಬಹಳ ಅನುಕೂಲ ಆಗಿದೆ.
ಓಕೆ, ನಿಮ್ಮ ರೈತರಾಗಿರೋದ್ರಿಂದ ನಿಮಗೆ ಇಂಪ್ಲಿಮೆಂಟ್ ಈಸಿ ಆಗಿದೆ. ನೀವು ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ರೈತರಿಗೆ ಸಜೆಷನ್ ಕೊಡ್ಬೋದು.
ನಿಮಗೆ ತುಂಬ ಅನುಕೂಲ ಆಗಿದೆ. ಖಂಡಿತ ಖಂಡಿತ. ಜನ ಬೆಳೆಗಾರರದ್ದು ಒಂದು ಬುಕ್ಕನ್ನು ಮಾಡ್ತಾ ಇದ್ದೀವಿ. ಆ ಬುಕ್ಕನ್ನು ಅವತ್ತು ರಿಲೀಸ್ ಮಾಡ್ತೀವಿ.
ಈ ಬೆಸ್ಟ್ ಕಾಫಿ ಬೆಳೆಗಾರದ್ದು ಅವರ ಎಕ್ಸ್ಪೀರಿಯನ್ಸ್.
ಬೆಳೆಗಾರರು ಅಲ್ಲಿ ಏನಾದ್ರು ಒಂದು ಅವ್ರದ್ದು ಹೊಸ ಐಡೆಂಟಿಟಿ ಟೆಕ್ನಾಲಜಿ ಇರಬೇಕು, ಅಂದರೆ ಅದು ಬೇರೆಯವ್ರಿಗೆ ಅನುಕೂಲ. ನಿನ್ನೆ ನಾಗಾಲ್ಯಾಂಡಿಂದ ಮೊನ್ನೆ ಬಂದಿದ್ದೀನಿ. ಸುಮಾರು ಒಂದು ಕೊಹಿಮಾ ಅಂತ ಸಿಟಿಯಲ್ಲಿ, ಸಣ್ಣ ಸಿಟಿಯಲ್ಲಿ 40 ಕೆಫೆಗಳಿದೆ. ಯೂತ್ಸು ಆ ಕೆಫೆ ಬಗ್ಗೆ, ಕೆಫೆ ಕಲ್ಚರ್ ಬಗ್ಗೆ ತುಂಬ ಡೆವಲಪ್ ಆಗ್ತಿದೆ. ಕಾಫಿಯನ್ನು ಕನ್ಸಂಪ್ಷನ್ ಇವತ್ತು ಲಕ್ಷ ಟನ್, 1,20,000 ಟನ್ ಹೋಗ್ತಾ ಇದೆ.
1,20,000.
ಇದನ್ನು ನಾವು 3 ಲಕ್ಷ ಟನ್ನಿಗೆ ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಸರ್, ನೀವು ಹಳ್ಳಿಯಿಂದ ದಿಲ್ಲಿವರೆಗೆ ಕೆಲಸ, 10 ರಾಜ್ಯಕ್ಕೆ ಕೆಲಸ ತರ ಮಾಡ್ತಾ ಇದ್ದೀರಿ ಸರ್. ಸೊ ಹಳ್ಳಿಯಿಂದ ದಿಲ್ಲಿವರೆಗೂ ಹೇಗೆ ಸರ್ ಅದು ಕಾಂಟ್ಯಾಕ್ಟ್ ನಿಮಗೆ ಹೇಗಾಯ್ತು ಸರ್? ಹೇಗೆ ಅವಕಾಶ ಹೇಗಾಯ್ತು?
ತುಂಬ ಸರಳವಾಗಿ ಹೇಳಬೇಕಂದ್ರೆ ಹೃದಯದಿಂದ ಕೆಲಸ ಮಾಡಬೇಕು ಅಷ್ಟೇ.
ಹಾಂ ಹಾಂ.
ಅವಾಗ ತನ್ನಟ್ಟಿಗೆ ತಾವು ಬೆಳಿತೀವಿ. ಯಾವಾಗಲೂ ನಾವು ಅದನ್ನು ಒಂದು ವೃತ್ತಿಪರವಾಗಿ ನಾವು ಮಾಡ್ಕೊಂಡು ಹೋದರೆ ಅಲ್ಲಿ ನಾವು ಬೆಳೆಯಲಾಗಬೇಕು ಅಂತ ಹೃದಯದಿಂದ ನಾವು ಸಾಮಾನ್ಯವಾಗಿ ಕೆಲಸ ಮಾಡ್ತಾ ಹೋದರೆ ಅದು ಎಲ್ಲ ಮಟ್ಟಕ್ಕೂ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ನಾನೇ ಉದಾಹರಣೆ.
ಈಗ ಒಳ್ಳೆಲ್ಲ
ಯಾಕೆಂದರೆ ಅದು ನಾವು ನಮ್ಮಂಥವ್ರು ನೂರಾರು ಜನ ಬೆಳೆಗಾರರು ಅಥವಾ ಬೇರೆ ಬೇರೆ ಇರ್ತಾರೆ, ಇದಕ್ಕೆ ಆಕಾಂಕ್ಷಿಗಳಿರ್ತಾರೆ, ಕಾಫಿ ಮಂಡಳಿ ಅಧ್ಯಕ್ಷರಾಗಬೇಕು ಅಂತ. ಆದರೆ ನನ್ನನ್ನು ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಕೆಲವು ಜನಪ್ರತಿನಿಧಿಗಳು ರೆಕಮೆಂಡ್ ಮಾಡಿದರು. ಮಾಡಿದ್ರಿಂದ ಇವತ್ತು ಈ ಹುದ್ದೆಯನ್ನು ಅಲಂಕರಿಸಿದ್ದೀವಿ. ಮತ್ತು
ಸಾಮಾನ್ಯವಾಗಿ ಸರ್, ಅಂದ್ರೆ ಈ ಒಳ್ಳೊಳ್ಳೆ ಹುದ್ದೆಗಳನ್ನೆಲ್ಲ IPS, IAS ಅಧಿಕಾರಿಗಳೇ ತನ್ನ ಕೈವಶದಲ್ಲಿರುತ್ತೆ. ಅವು ಸಾಮಾನ್ಯ ರೈತನಿಗೆ, ಒಂದು ಹಳ್ಳಿಯಲ್ಲಿ ಬೆಳೆದ ರೈತನಿಗೆ ಈ ಅವಕಾಶ ಬಂದಿದ್ದು ನಿಮ್ಮ ಸತತ ಪ್ರಯತ್ನ ಮತ್ತು ನಿಮ್ಮ ಡೆಡಿಕೇಶನ್ ಅಂತ ಹೇಳ್ಬೋದು.
ಅಂದರೆ ಮೊದಲು ನಮ್ಮ ಕಾಫಿ ಮಂಡಳಿ ಅಧ್ಯಕ್ಷ ಆದವರು ಆಗ್ತಾಯಿದ್ದವರು IAS officers, ಅವರು ಚೇರ್ಮನ್ನ ಕೆಲಸ ಮಾಡ್ತಿದ್ರು. ಆದರೆ ಬೆಳೆಗಾರರ ಸಂಘಗಳ ಬೇಡಿಕೆ ಏನು ಬಂತು, ಕೇಂದ್ರ ಸರ್ಕಾರಕ್ಕೆ ಬೇಡಿಕೆ ಇಟ್ಟರು ಬೆಳೆಗಾರರೇ ಅಧ್ಯಕ್ಷರಾಗಬೇಕು ಅಂತ. ಆ ದಿಕ್ಕಿನಲ್ಲಿ ಕೇಂದ್ರ ಸರ್ಕಾರ, ಪ್ರಸ್ತುತ ನರೇಂದ್ರ ಮೋದಿಯವರ ಸರ್ಕಾರ, ರೈತರ ಅಧ್ಯಕ್ಷರಾಗಲಿ ಅಂತ ಕಳೆದ 3 ಟರ್ಮ್ ಹಿಂದೆ ಒಂದು ಡಿಸೈಡ್ ಮಾಡಿ ಮೊದಲ 2 ಬಾರಿ ಭೋಜೇಗೌಡರು ಅಧ್ಯಕ್ಷ ಆಗಿದ್ರು. ನಾನು ಈಗ ಎರಡನೇ ಅಧ್ಯಕ್ಷ, ಬಟ್ ಅದು 3ನೇ ಬಾರಿ.
ಹಾ, ಮೂರನೇ ಅಂದ್ರೆ ರೈತ, ಒಬ್ಬ ಸಾಮಾನ್ಯ ರೈತ.
ಸೊ ಒಬ್ಬ ರೈತ, ಒಬ್ಬ ಸಾಮಾನ್ಯ ರೈತ ಅಧ್ಯಕ್ಷ ಆಗಿರೋದು.
ಹಾ ಹಾ.
ನಿಮಗೂ ನೋಡ್ತಿದ್ದೀರಿ, ನನ್ನ ಪರಿಸ್ಥಿತಿ ಗೊತ್ತಿಲ್ಲ, ಹೆವಿ ತುಂಬ ಮಳೆ ಬೀಳೋ ಪ್ರದೇಶ. ನನಗೆ ಹಂಗಾಗಿ ಸಮಸ್ಯೆಗಳ ಅರಿವು ಬಹಳ ಚೆನ್ನಾಗಿದೆ.
ಒಬ್ಬ ರೈತ ಆಗಿದ ಸಮಸ್ಯೆ, ರೈತರ ಸಮಸ್ಯೆ ಗೊತ್ತಿರುತ್ತೆ, ಹಾಗೆ ಸೊಲ್ಯೂಷನ್ ಬೇಗ ಹುಡುಕ್ಬೋದು ಅಂತ ಹೇಳ್ಬೋದು.
ಹಾಂ, ಸಮಸ್ಯೆ ಅರಿವು. ಹೌದು ಹೌದು ಹೌದು
ಓಕೆ, ಅಂದ್ರೆ ನಿಮ್ಮ ಸುತ್ತಮುತ್ತ ನಿಮ್ಮ ತೋಟ ಎಲ್ಲ ಫುಲ್ ಕಾಫಿ ನೀವು ಬೆಳಿತೀರಿ ಸರ್?
ಹೌದು.
ಯಾವ ಕಾಫಿ ಬೆಳಿತೀರಿ ಸರ್ ನೀವು?
ನಾವು ರೋಬಸ್ಟಾ ಬೆಳೀತಾ ಇದ್ದೀನಿ. ಅರೇಬಿಕಾ ಆರ್ಗ್ಯಾನಿಕ್ ಸರ್ಟಿಫೈಡ್ ಕಾಫಿನ ಮಾಡ್ತಾ ಇದ್ದೀನಿ. ಅದನ್ನು ಬಹಳ ಒಳ್ಳೆ ಬೆಲೆಗೆ ಮಾರ್ತಾ ಇದ್ದೀನಿ. ಯಾಕೆಂದರೆ ಅದನ್ನು ಪ್ರೋಸೆಸಿಂಗ್ ಮಾಡಿ ಅದನ್ನು ಒಳ್ಳೆಯ ರೇಟಿಗೆ ಮಾರ್ತಾ ಇದ್ದೀನಿ.
ನಂದು ಹೆವಿ ರೈನ್ಫಾಲ್ ಏರಿಯಾ, ಸುಮಾರು 200 ಇಂಚು ಮಳೆ ಬೀಳುವ ಪ್ರದೇಶ. ಆದರೆ ನನ್ನದೇ ಒಂದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಕಾಫಿಯನ್ನು ಮಣ್ಣಿನಿಂದ ಹಿಡಿದು ಮಾರುಕಟ್ಟೆವರೆಗೂ ವಿಚಾರಗಳನ್ನು ಅರಿತ್ಕೊಂಡು, ಬೇರೆ ಬೆಳೆಗಾರರನ್ನ ತಿಳ್ಕೊಂಡು, ವಿಜ್ಞಾನಿಗಳನ್ನ ತಿಳ್ಕೊಂಡು ನಾವು ಮಣ್ಣಿನಿಂದ ಆ ಗುಣಮಟ್ಟವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಈ ನನ್ನ ಅನುಭವ ಏನಾಗಿದೆ, ಅನೇಕ ಬೆಳೆಗಾರರಿಗೆ ಅದು ಮತ್ತೆ ಇಂಪ್ಲಿಮೆಂಟಿಗೆ ಬಹಳ ಅನುಕೂಲ ಆಗಿದೆ.
ಓಕೆ, ನಿಮ್ಮ ರೈತರಾಗಿರೋದ್ರಿಂದ ನಿಮಗೆ ಇಂಪ್ಲಿಮೆಂಟ್ ಈಸಿ ಆಗಿದೆ, ನೀವು ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ರೈತರಿಗೆ ಸಜೆಷನ್ ಕೊಡ್ಬೋದು.
ತುಂಬ ಅನುಕೂಲ ಆಗಿದೆ. ಖಂಡಿತ ಖಂಡಿತ ಖಂಡಿತ.
ಹಾಂ ಸರ್, ಈ ಏನು ಕಾಫಿ ಬೋರ್ಡ್ ಇದೆ ಸರ್, ಈ ಬಾಳೆಹೊನ್ನೂರು ಕಾಫಿ ಬೋರ್ಡು ರೈತರಿಗೆ ಎಷ್ಟು ಮಟ್ಟಿಗೆ ಲಾಭ ಸರ್? ಈಗ ನೀವೇನು ಚೇರ್ಮನ್ ಆಗಿದ್ರಿ, ನೀವೇನು ತಳಿ ಬಗ್ಗೆ ಅಥವಾ ಒಳ್ಳೆ ಕಾಫಿ ಬಗ್ಗೆ ಹೇಳಿದ್ರಿ. ಸೊ ಈ ಒಂದು ಲೋಕಲ್ ಜನಗಳು, ಎಸ್ಪೆಷಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಥವಾ ಹಾಸನ ಜಿಲ್ಲೆ ಅಥವಾ ಸುತ್ತಮುತ್ತ ಕಾಫಿ ಬೆಳೆಗೋರಿಗೆ ಎಷ್ಟು ಮಟ್ಟಿಗೆ ಯೂಸ್ಫುಲ್ ಆಗುತ್ತೆ ಸರ್ ಅದು?
ಒಂದು ಬೆಳೆಗಾರರಿಗೆ ಒಂದು ನಮ್ಮದು ಸೆಂಟ್ರಲ್ ಕಾಫಿ ರಿಸರ್ಚ್ ಸ್ಟೇಷನ್ ಅಂತ ಬಾಳೆಹೊನ್ನೂರಲ್ಲಿದೆ, ಅದೇ ರೀತಿ ಚಟ್ಟಳ್ಳಿಲಿದೆ, ಕೊಡಗನಲ್ಲಿದೆ, ಅದೇ ರೀತಿ ಕೇರಳದಲ್ಲಿದೆ ಚುಂಡೇಲ್ ಅಂತ, ತಮಿಳ್ನಾಡಲ್ಲಿದೆ, ಇದರಲ್ಲಿ ಆಂಧ್ರದಲ್ಲಿದೆ, ಅಸ್ಸಾಮಲ್ಲಿದೆ. ಈ ಥರ ರಿಸರ್ಚ್ ಸೆಂಟರ್ ಎಲ್ಲ ಕಡೆ ಇದೆ. ಸೊ ಉದ್ದೇಶ ರಿಸರ್ಚ್ ಸೆಂಟ್ರದ್ದು ಏನು ಅಂದರೆ, ಕಾಯಿಲೆಗಳು, ಅನೇಕ ಕಾಯಿಲೆಗಳು ಬರುತ್ತೆ, ಅದಕ್ಕೆ ರಿಸರ್ಚ್ ಮಾಡಬೇಕು. ಫಸ್ಟು ಸಂಶೋಧನೆ ಕೇಂದ್ರ ಸ್ಟಾರ್ಟ್ ಆಗೋದಕ್ಕೆ ಕಾಯಿಲೆ, ಎಲೆ ತುಕ್ಕು ರೋಗ ಬಂದಾಗ ಅದನ್ನು ಹೇಗೆ ಪರಿಹಾರ ಮಾಡೋದು ಅಂತ ಬಾಳೆಹೊನ್ನೂರಿನಲ್ಲಿ ಅಂದಿನ ಅಗ್ರಿಕಲ್ಚರು ಡಾಕ್ಟರ್ ಕೋಲ್ಮನ್ ಅನ್ನೋರು ಅವರ ಪ್ರಯತ್ನದ ಮುಖಾಂತರ ಅದು ಪ್ರಾರಂಭ ಆಗಿದ್ದು. ಅದಕ್ಕೆ ಅದನ್ನು ಪ್ರಯತ್ನಕ್ಕೆ ಬೆನ್ನು ಬೆಲುಗಾಗಿ ನಿಂತವರು ನಾಲ್ವಾಡಿ ಕೃಷ್ಣರಾಜ ಒಡೆಯರ್ ನಾಲ್ಕನೇವರು. ಅವರು ಆ ಜಾಗವನ್ನು ಅಥವಾ ಯಾಕೆಂದರೆ ಅದು ಮೈಸೂರು ರಾಜ್ಯದಲ್ಲಿತ್ತು, ಅವರ ಇದರಿಂದ ಈ ಸಂಸ್ಥೆ ಆಯಿತು. ಆದರೆ ಸಂಸ್ಥೆ ಬಂದ ಮೇಲೆ ಸುಮಾರು 13 ವೆರೈಟಿ ಅರೇಬಿಕಾ ಕಾಫಿಯನ್ನು ರಿಲೀಸ್ ಮಾಡಿದ್ವಿ, ಮತ್ತು 2-3 ವೆರೈಟಿ ರೋಬಸ್ಟಾವನ್ನು ರಿಲೀಸ್ ಮಾಡಿದ್ವಿ. ಸೊ ಇವತ್ತಿನ ಚಂದ್ರಗಿರಿ ಅಂತ ಏನಿದೆ ಮತ್ತು C8R ಏನಿದೆ, ಅತ್ಯದ್ಭುತವಾದ ಒಂದು ಬಿಡುಗಡೆ ಮಾಡಿರುವ ವೆರೈಟಿಗಳು. ನಾವು 2025ಕ್ಕೆ ಈಗ ಮತ್ತೆ ಮುಂದಿನ 2 ತಿಂಗಳಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮತ್ತೆ ಹೊಸ ವೆರೈಟಿಗಳನ್ನು ರಿಲೀಸ್ ಮಾಡ್ತಿದ್ದೀವಿ. ಕಾರ್ಯಕ್ರಮದ ವೈಖರಿ ಹೇಗಿರುತ್ತೆ ಅಂದರೆ, 7 ಲಕ್ಷ ಟನ್ ಬೆಳಿಬೇಕು ಅನ್ನೋ ವೈಖರಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಹೇಗೆ ಅಂದರೆ, ನಿಮಗೆ ಹೊಸ ವೆರೈಟಿ ಕಾಫಿಯನ್ನು ರಿಲೀಸ್ ಮಾಡ್ತೀವಿ. ಮೈಕ್ರೋ ನ್ಯೂಟ್ರಿಯೆಂಟ್, ಕಾಫಿಗೆ ಬೇಕಾಗಿದ್ದ ಮೈಕ್ರೋ ನ್ಯೂಟ್ರಿಯೆಂಟ್ ಬೇಕಾಗಿರುತ್ತೆ. ಅದಕ್ಕೆ ಬೇಕಾದ ಮೈಕ್ರೋ ನ್ಯೂಟ್ರಿಯೆಂಟ್ನ ನಾವು, ಯಾಕೆಂದರೆ ಕಾಫಿಲಿ ಎಲ್ಲ ಕಾಂಪೊನೆಂಟ್ಗಳನ್ನು ನಾವು ಗೊಬ್ಬರದ ಮುಖ ಕೊಡೋಕ್ಕಾಗಲ್ಲ. ಸೊ ಎಲೆ ಅಂತ ಮೈಕ್ರೋ ನ್ಯೂಟ್ರಿಯೆಂಟ್ ಮಾಡ್ತಿದ್ದೀವಿ. ಮತ್ತು ಬಯೋಚಾರ್ಬಿಟ್ ಟ್ರೈಕೋಡರ್ಮಾ ಅಂತ ಹೊಸ ಪ್ರಾಡಕ್ಟನ್ನು ಮಾಡ್ತಿದ್ದೀವಿ. ಮತ್ತು ಮಿನಿ ಹಲ್ಲರ್, ಅದು ಈ ತುಂಬ ಬೆಳೆಗಾರರಿಗೆ ನೀಡು, ಆದರೆ ಯಾರೂ ಅಡ್ರೆಸ್ ಮಾಡಿರಲಿಲ್ಲ ಇದನ್ನು. ನಮ್ಮ ವಿಜ್ಞಾನಿಗಳಿಗೆ ಒಂದು ಹೇಳಿದ ತಕ್ಷಣ ಅದನ್ನು ಅಡ್ರೆಸ್ ಮಾಡಿ ಆ ಮಿನಿ ಹಲ್ಲರ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈ ರೀತಿಯಾದ ಆಮೇಲೆ ನಮ್ಮದೇ ಆದ ಒಂದು ಕ್ಯೂ ಪ್ರೋಸೆಸಿಂಗ್ ಸೆಂಟರ್ನ ಇನಾಗ್ರೇಟ್ ಮಾಡ್ತಿದ್ದೀವಿ. ಸೊ ಈ ಥರ ಅನೇಕ ಕಾರ್ಯಕ್ರಮಗಳ ಜೋಡಣೆ. ಮತ್ತು 100 ಕಾಫಿ ಬೆಳೆಗಾರರು, ಭಾರತದ 100 ಬೆಸ್ಟ್ ಕಾಫಿ ಬೆಳೆಗಾರರು ಅಂದರೆ ಅದಕ್ಕಿಂತ ಇರ್ಬೋದು, ಆದರೆ ನಮಗೆ ಮಾಹಿತಿ ದೊರೆತ ಪ್ರಕಾರ ನಾವು ಹಲವಾರು ಮಾಹಿತಿಗಳನ್ನು ತಗೊಂಡು 100 ಜನ ಬೆಳೆಗಾರರದ ಒಂದು ಬುಕ್ಕನ್ನು ಮಾಡ್ತಾ ಇದ್ದೀವಿ. ಆ ಬುಕ್ಕನ್ನು ಅವತ್ತು ರಿಲೀಸ್ ಮಾಡ್ತೀವಿ.
ಈ ಬೆಸ್ಟ್ ಕಾಫಿ ಬೆಳೆಗಾರದ್ದು ಅವರ ಎಕ್ಸ್ಪೀರಿಯನ್ಸು.
ಬೆಳೆಗಾರರು ಅಲ್ಲಿ ಏನಾದ್ರು ಒಂದು ಅವ್ರದ್ದು ಹೊಸ ಐಡೆಂಟಿಟಿ ಟೆಕ್ನಾಲಜಿ ಇರಬೇಕು, ಅಂದರೆ ಅದು ಬೇರೆಯವ್ರಿಗೆ ಅನುಕೂಲ ಆಗಬೇಕು.
ಹಾಂ ಹಾಂ
ಆ ಬುಕ್ಕನ್ನು ರಿಲೀಸ್ ಮಾಡ್ತಿದ್ದೀವಿ.
ಓಕೆ ಹಾಂ ಹಾಂ
ಸೊ ಅದೊಂದು ಮತ್ತು ಆ 100 ಜನಕ್ಕೆ ನಾವು ಗೌರವವನ್ನು ಸಮರ್ಪಣೆ ಮಾಡ್ತಿದ್ದೀವಿ ಆ ಸಂದರ್ಭದಲ್ಲಿ.
ಸಾರ್ಥಕ.
ಸೊ ಈ ರೀತಿಯಾಗಿ ಒಂದು ಹೊಸ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದೆ. ಮತ್ತು ಡೆಮೋ ಬ್ಲಾಕ್ ಮಾಡ್ತಾ ಇದೀವಿ ನಮ್ಮಲ್ಲಿ.
ಓಕೆ
ಅಂದರೆ ಯಾವ್ದಾದ್ರು ರೈತ ಬೆಳೆಗಾರನ ಹೆಸರಲ್ಲಿ ಅವರಲ್ಲಿ ಏನಾದ್ರು ಒಂದು ಐಡೆಂಟಿಟಿ ಮಾಡಿರ್ತಾರೆ, ಏನಾದ್ರು ಒಂದು ಹೊಸತನ ಇರುತ್ತೆ. ಕಾಫಿ ಸ್ಪೇಸಿಂಗ್ ಇರ್ಬೋದು. ಈಗ ಕಾಫಿ ವಿತ್ ಮ್ಯಾಂಗೋಸ್ಟಿನ್ ಮಾಡಿದವ್ರು ಇದ್ದಾರೆ ರೈತರು ಕೇರಳದಲ್ಲಿ, ಆ ಮಾಡೆಲ್ ಇರುತ್ತೆ ಅಲ್ಲಿ.
ಹಾಂ ಹಾಂ ಹಾಂ
ಕಾಫಿ, ಪೆಪ್ಪರ್ ಮತ್ತು ಅರೇಕಾ ಏನು ಸ್ಪೇಸಿಂಗಲ್ಲಿದ್ದರೆ ಒಳ್ಳೆಯದು ಅನ್ನೋದು ಸೈಂಟಿಫಿಕ್ ಇದು. ಅದನ್ನು ಬೆಳೆದ ರೈತರ ಹೆಸರಲ್ಲೇ ಆ ಬ್ಲಾಕ್ ಇರುತ್ತೆ. ಸೊ ಅದು ಬಂದಾಗ ಯಾರೇ ಬೆಳೆಗಾರರು ಯಾವಾಗ ಬಂದರೂ ಅವ್ರಿಗೆ ಬೇಕಾದ ರೀತಿಯಲ್ಲಿ ನೋಡ್ಕೊಂಡು ಹೋಗ್ಬೋದು.
ಓಕೆ
ಅಂದರೆ ಆ ಅನುಕೂಲಗಳು ಸಿಗುತ್ತೆ. ಮತ್ತು ಮೆಷಿನರಿಗಳನ್ನು ನಾವು ಮೆಕನೈಸೇಷನ್ ಮಾಡಬೇಕು ಅಂತ ರೇಗೀಸ್ ಅಂತ ಇದ್ದಾರೆ ಕೇರಳದ, ತಮಿಳ್ನಾಡಲ್ಲಿ.
ಹಾಂ
ಅವರು ಸುಮಾರು 200 ಎಕರೆ ತೋಟವನ್ನು, ಅದರಲ್ಲಿ ಕಾಫಿ 140-150 ಎಕರೆ ತೋಟವನ್ನು ಕೇವಲ 4-5 ಲೇಬರಲ್ಲಿ ಮಾಡ್ತಾ ಇದ್ದಾರೆ. ಸೊ ಅವರು ಬಂದು ಇಲ್ಲಿ ಪ್ರೆಸೆಂಟ್ ಮಾಡ್ತಾರೆ, ಏನು ಯಾವ ಥರ ಇರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಪ್ರೆಸೆಂಟ್ ಮಾಡ್ತಾರೆ.
ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ. ಹಾಂ ಹಾಂ
ಅವ್ರನ್ನ ನಾವು ಆಸ್ ಎ ಕನ್ಸಲ್ಟೆಂಟ್ ಆಗಿ, ಅವರು ಅಡ್ವೈಸರ್ ಆಗಿ ಕಾಫಿ ಮಂಡಳಿ ತೆಗೆದುಕೊಂಡಿದೆ ಅವ್ರನ್ನ.
ಹ್ಞೂ ಹ್ಞೂ
ಹಾಗೆ FPOಗಳನ್ನು 100 FPOಗಳನ್ನು ಮಾಡಬೇಕು ಅಂತಂದರೆ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪ್ನಿಗಳನ್ನು ಮಾಡಿ ಏನು ಮಾರುಕಟ್ಟೆಗೆ ನೇರವಾಗಿ ಕಾಫಿ ಬೆಳೆಗಾರರೇ ವಿದೇಶಗಳಲ್ಲಿ ಮಾರುವುದು, ಅಂದರೆ ಉನ್ನತ ಗುಣಮಟ್ಟದ ಕಾಫಿಯನ್ನು ಪ್ರೊಡ್ಯೂಸ್ ಮಾಡಿದರೆ ಬೇರೆ ದೇಶಗಳಲ್ಲಿ ಎಂಬಸಿಗಳಲ್ಲಿ ಬೈಯರ್ ಸೆಲ್ಲರ್ಸ್ ಮೀಟ್ನ ಮಾಡ್ಕೊಡ್ತೀವಿ ಅಂತ ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಹೇಳಿದ್ದಾರೆ, ಮಿನಿಸ್ಟ್ರಿ ಕಡೆಯಿಂದ ನಮಗೆ ಇದು ಬಂದಿದೆ. ಸೊ ಇಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಅವಕಾಶಗಳು. ಕೆಫೆ ಕಲ್ಚರ್, ನಾನು ನಿನ್ನೆ ನಾಗಾಲ್ಯಾಂಡಿಂದ ಮೊನ್ನೆ ಬಂದಿದ್ದೀನಿ. ಸುಮಾರು ಒಂದು ಕೊಹಿಮಾ ಅಂತ ಸಿಟಿಯಲ್ಲಿ, ಸಣ್ಣ ಸಿಟಿಯಲ್ಲಿ 40 ಕೆಫೆಗಳಿದೆ. ಯೂತ್ಸು ಆ ಕೆಫೆ ಬಗ್ಗೆ, ಕೆಫೆ ಕಲ್ಚರ್ ಬಗ್ಗೆ ತುಂಬ ಡೆವಲಪ್ ಆಗ್ತಿದ್ದಾರೆ. ಮತ್ತು ಇನ್ನೊಂದು ನಾವು ವಿಶೇಷ ಅಂದರೆ ಒಂದು ಕಿಯೋಸ್ಕನ್ನು ಮಾಡೆಲ್ ಶಾರ್ಟ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಅಂದರೆ ಸುಮಾರು 10,000 ಕಿಯೋಸ್ಕ್ ಭಾರತಾದ್ಯಂತ ಕಾಫಿ ಕನ್ಸ್ಯೂಮರ್ಸಿಗೆ ಕೊಡಬೇಕು. ಅಂದರೆ ಒಂದು ಕಿಯೋಸ್ಕಲ್ಲಿ ನಿಮಗೆ ಒಂದು ಕೆಫೆ ಥರ ಇರುತ್ತೆ ಸಣ್ಣದು, ಕೂತ್ ನಿಂತ್ಕೊಂಡು ಕಾಫಿ ಕುಡಿದು ಹೋಗೋಂಥದ್ದು ಪ್ರತಿಯೊಂದು ಕಡೆನೂ ಮಾಡಬೇಕು ಅಂತಿದ್ದೀವಿ. 10,000 ಕೆಫೆಗಳನ್ನು ಮಾಡಿದರೆ ನೀವು ಉದ್ಯೋಗವನ್ನು ಲೆಕ್ಕ ಹಾಕಿ ಮತ್ತು ಅಲ್ಲಿ ಅವರ ಆದಾಯ ವೃದ್ಧಿಗೆ ಏನು ಹೆಲ್ಪ್ ಆಗುತ್ತೆ, ಈ ರೀತಿಯಾದ ಕೆಲಸಗಳನ್ನು. ಅಂದರೆ ಕಾಫಿ ಮಂಡಳಿ ಅಧ್ಯಕ್ಷನಾಗಿ ಬೆಳೆಗಾರರಿಗೆ ಮಾತ್ರ ಅಧ್ಯಕ್ಷ ಅಲ್ಲ, ಕಾರ್ಮಿಕರಿಂದ ಹಿಡಿದು ಬಳಕೆದಾರರವರಿಗೆ ನಾನು ಅಧ್ಯಕ್ಷ ಆಗಿದ್ದಾಗ ನಾವು 7 ಲಕ್ಷ ಟನ್ ಮಾಡುವಾಗ ಬಳಕೆ ಕನ್ಸಂಪ್ಷನ್ ಇನ್ಕ್ರೀಸ್ ಮಾಡೋದನ್ನು ಯೋಚನೆ ಮಾಡಬೇಕಾಗುತ್ತೆ. ಭಾರತದಲ್ಲಿ ಇವತ್ತು ಅದಕ್ಕೆ ಒಳ್ಳೆಯ ಅವಕಾಶ ಇದೆ. ಇವತ್ತು ಪ್ರತಿ ರಾಜ್ಯದಲ್ಲಿ ಎಲ್ಲೇ ಹೋದರೂ ಕಾಫಿ ಬೇಕು ಅಂತಾರೆ, ಕೆಫೆಗೆ ಯೂತ್ಸ್ ಹೋಗ್ತಾರೆ. ಸೊ ಅದನ್ನು ನಾವು ಹೇಗೆ ಎನ್ಕ್ಯಾಶ್ ಮಾಡಿಕೊಂಡು ಭಾರತದಲ್ಲಿ ಕಾಫಿಯನ್ನು ಕನ್ಸಂಪ್ಷನ್ ಇವತ್ತು 1,20,000 ಟನ್ ಹೋಗ್ತಾ ಇದೆ. ಇದನ್ನು ನಾವು 3 ಲಕ್ಷ ಟನ್ನಿಗೆ ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಮಲ್ಟಿ ಡಬಲ್ ಮಾಡಬೇಕು ಅಂತ, ಬೆಳೆನ ಡಬಲ್ ಮಾಡಬೇಕು, ರೈತರಿಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಡಬೇಕು, ಒಳ್ಳೆ ಕ್ರಾಫ್ಟ್ ಬರಬೇಕು.
ಡಬಲ್. ಹಾಂ, ಬೇಕು. ಹೌದು ಹೌದು ಹೌದು.
ಸೊ ರೈತ ಒಂದು ಗಿಡ ನೆಟ್ಟು ಕಾಫಿ ಗೊಬ್ಬರ ಹಾಕಿ ಕಾಫಿ ಕುಯ್ಯೋದು ಮಾತ್ರ ಅಲ್ಲ, ಅದ್ರ ನಡುವೆ ಎಷ್ಟೊಂದೆಲ್ಲ ಜವಾಬ್ದಾರಿಗಳಿದೆ ಅನ್ನೋದು ನೀವು ತಿಳಿಸ್ತಾ ಇದ್ದೀರಾ.
ಹ್ಞೂ ಹಾಂ, ಹೌದು, ಖಂಡಿತ ಖಂಡಿತ.
ಸೊ ಅದು ನೀವು ಎಷ್ಟು ರಾಜ್ಯಗಳಿಗೆ ಹೋಗ್ತಾ ಇತ್ತು ಸರ್ ಈ ತರ?
ಸುಮಾರು ನಾನು ಈಗ ಆಲ್ಮೋಸ್ಟ್ ಒಂದು 6 ರಾಜ್ಯಗಳಿಗೆ ಹೋಗಿದ್ದೀನಿ, ಇನ್ನೊಂದು 4 ರಾಜ್ಯ ಇದೆ.
ಹಾಂ ಹಾಂ
ಸೊ ಬಟ್ ನಾವು ಆ ರಾಜ್ಯಕ್ಕೆ ಹೋದಾಗ ಮಾತ್ರ ನಮ್ಗೆ ಸಮಸ್ಯೆ ಅರಿವಾಗೋದು, ಯಾಕೆಂದರೆ ಅಲ್ಲಿ ಸಮಸ್ಯೆಗಳು ಏನಿದೆ ಅಂತ.
ಹಾಂ ನೀವು ಪ್ಲಾಂಟ್ ವಿಸಿಟ್ ಮಾಡ್ತೀರಾ?
ಹೌದೌದು, ನಾವು ಹೋದಲ್ಲಂತೂ ತೋಟಗಳಿಗೆ ಹೋಗೇ ಹೋಗ್ತೀವಿ.
ಪ್ಲಾಂಟ್ಸ್ ವಿಸಿಟ್ ಮಾಡಿ. ಹಾಂ ಹಾಂ
ತೋಟಗಳು ಹೋಗಿ ಅಲ್ಲೇ ಸಮಸ್ಯೆಗಳು, ಅಲ್ಲ ರೈತರೊಂದಿಗಂತೂ 100% ನಾವು ಡಿಸ್ಕಷನ್ ಮಾಡ್ತೀವಿ ಕೂತ್ಕೊಂಡು, ಏನಾಗಿದೆ ನಿಮ್ಮ ಸಮಸ್ಯೆ ಏನು, ನಾವಿಲ್ಲಿ ಏನು ಯಾವ ಥರ ಎಸ್ಟಾಬ್ಲಿಷ್ ಮಾಡ್ಬೋದು ಅಂತ. ಆ ರೀತಿ.
ಅವ್ರಿಗೂ ಹೊಸ ಐಡಿಯಾಗಳು ಕೊಡ್ತೀರಾ?
ಹೌದೌದು, ಖಂಡಿತ ಖಂಡಿತ ಕೊಡ್ತೀವಿ.
ಸರ್. ಸರ್, ಇದು ಅಧಿಕಾರಾವಧಿ ಎಷ್ಟು ವರ್ಷ ನಿಮಗೆ ಇರುತ್ತೆ ಸರ್? ನೀವು 3 ವರ್ಷ ಇರುತ್ತೆ.
3 ವರ್ಷ ಒಟ್ಟು ಅಧಿಕಾರಾವಧಿ. ಹ್ಞೂ,
ಬಟ್ ರೈತರಿಗೆ ಕೊಡೋದ್ರಿಂದ ಇಂಥ ಎಕ್ಸ್ಪೆರಿಮೆಂಟ್ ಮಾಡೋಕೆ ಭಾಳ ಈಸಿ ಆಗುತ್ತೆ.
ಹೌದೌದು,
ಪರ್ಸ್ನಲಿ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ತೋಟಕ್ಕೂ ಮತ್ತು ನಿಮ್ಮ ದೇಶಕ್ಕೂ ಒಂದು ಎಲ್ಲ ತುಂಬ ಹೆಲ್ಪ್ ಆಗುತ್ತೆ.
ಹೌದು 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 ಹೌದು.
ಓಕೆ ಓಕೆ ಸೊ ಇದು ಈ ಕಾಫಿ ಬೋರ್ಡ್ ಬಗ್ಗೆ ತುಂಬ ಒಳ್ಳೆ ಮಾಹಿತಿ ಕೊಟ್ರಿ ಸರ್.
ಹ್ಞೂ,
ಯಾಕಂದರೆ ಎಷ್ಟೋ ಜನಗಳಿಗೆ ಈ ಕಾಫಿ ಬೋರ್ಡ್ ಬಗ್ಗೆ ಮಾಹಿತಿನೂ ಇಲ್ಲ, ಕಾಫಿ ಬೆಳೆ ಬಗ್ಗೆ ಮಾಹಿತಿ ಇಲ್ಲ.
ಹೌದು ಹೌದು.
ಈ ಥರ ನೀವು ಜನಗಳಿಗೆ ಕೊಡ್ತಾ ಇದ್ರೆ ಒಳ್ಳೆ ಕಾಫಿ ಬಂದು ಸ್ಪೆಷಲಿ ನಮ್ಮ ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆಯೋರಿಗೆ ಒಳ್ಳೆ ಮಾಹಿತಿ ಸಿಗುತ್ತೆ ಸರ್.
ಹ್ಞೂ.